ನಿರುದ್ಯೋಗಕ್ಕೆ ಮದ್ದಾಗಬಲ್ಲ ಅರಣ್ಯ ಯೋಜನೆ. ರಾಷ್ಟ್ರಕವಿ ಕುವೆಂಪುರವರ ಪುತ್ರ ಪೂಚಂತೆ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಪೂರ್ಣಚಂದ್ರ ತೇಜಸ್ವಿಯರು ಸಹ ತಂದೆಯಂತೆ ಪ್ರಕೃತಿ ಪ್ರಿಯರು. ಸ್ನಾತಕೋತ್ತರ ಪದವಿಯನ್ನು ಕನ್ನಡದಲ್ಲಿ ಪಡೆದಿದ್ದರೂ ಸಹ ಕೃಷಿಯತ್ತ ಒಲವು ತೋರಿದ್ರು ಪೂಚಂತೆ. ಮೂಡಿಗೆರೆಯಲ್ಲಿ ಕೃಷಿಯನ್ನು ಆರಂಭಿಸಿ ಜೊತೆ ಜೊತೆಗೆ ಸಾಹಿತ್ಯ ಕೃಷಿಯನ್ನು ಸಹ ಮಾಡಿದ್ರು. ಛಾಯಾಗ್ರಹಣ ಅವರ ನೆಚ್ಚಿನ ಹವ್ಯಾಸ. 33 ವರ್ಷಗಳಷ್ಟು ಹಿಂದೆಯೇ ಹೆಚ್ಚು ಹೆಚ್ಚು ಸಸಿಗಳನ್ನು ನೆಟ್ಟು ಸಂರಕ್ಷಿಸಿ ಗಿಡಮರಗಳನ್ನು ಬೆಳೆಸೋದರ ಬಗೆಗೆ ಸಮಗ್ರ ಚಿಂತನೆ ನಡೆಸಿ ಅದಕ್ಕೆ ಬೇಕಾದ ಪ್ರತಿಯೊಂದು ವಿವರಗಳನ್ನು ಅಂಕಿ ಅಂಶಗಳ ಸಮೇತ ನೀಡಿದರು ಪೂಚಂತೆ. ಹೆಚ್ಚು ನೀರನ್ನು ಬೇಡದೆ ಬೇಸಿಗೆಯಲ್ಲೂ ಸಹ ತಂಪಾಡಿಗೆ ತಾವು ಬೆಳೆಯೋ ಮರಗಳು ಹಲಸು, ಗರಿಗೆ, ಸಾಗವಾನಿ, ಸಿಲ್ವರ್ ಓಕ್, ಹೆಬ್ಬಲಸು. ಅಂತಹ ಮರಗಳನ್ನು ಮಳೆಗಾಲದ ಆರಂಭದಲ್ಲೇ ನೆಟ್ಟರೆ ಅವು ಬೇಸಿಗೆಯಲ್ಲೂ ಸಹ ತಂಪಾಡಿಗೆ ತಾವು ಬೆಳೆಯುತ್ತೆ. ದನಕರುಗಳಿಂದ ಗಿಡಗಳನ್ನು ರಕ್ಷಿಸಿ ಕಾಡ್ಗಿಚ್ಚು ಹರಡದಂತೆ ಮುನ್ನೆಚ್ಚರಿಕೆ ವಹಿಸಿ ಕಾಡುಗಳಿಂದ ಸಂರಕ್ಷಿಸಿದರೆ ಮುಂದಿನ ವರ್ಷಗಳಲ್ಲಿ ಒಳ್ಳೆಯ ಆದಾಯ ಬರುತ್ತೆ. ಅರಣ್ಯೀಕರಣದ ಆರಂಭದಲ್ಲಿ ಪ್ರತಿಯೊಬ್ಬ ನಿರುದ್ಯೋಗಿಗೂ ಎರಡೆರಡು ಎಕರೆ ಅರಣ್ಯವನ್ನು ನೋಡಿಕೊಳ್ಳಲು ಉಸ್ತುವಾರಿ ವಹಿಸಿ ತಿಂಗಳಿಗೆ 1000 ರೂಪಾಯಿ ಸಂಬಳ ನಿಗದಿಪಡಿಸೋದು ಅಂದಿನ ದಿನಗಳಲ್ಲಿ ಆಕರ್ಷಕ ಯೋಜನೆ. ಮುಂದಿನ 60 ವರ್ಷಗಳ ಕಾಲ ಯಾವಾಗ ಯಾವ್ಯಾವ ಮರ ಕಟಾವು ಮಾಡಬೇಕು, ಮಾರಿದಾಗ ಬರಬಹುದಾದ ಹಣ, ಮರದ ಉಪಯೋಗ, ನೋಡಿಕೊಳ್ಳೋರಿಗೆ ನೀಡಬೇಕಾದ ವೇತನ, ಇತರೆ ಖರ್ಚು ಎಲ್ಲವನ್ನೂ ಲೆಕ್ಕ ಹಾಕಿ ಯೋಜನೆಯ ವರದಿ ತಯಾರಿಸಿ ಸರ್ಕಾರದೊಡನೆ ಚರ್ಚೆಯನ್ನು ಮಾಡಿದರು ಪೂಚಂತೆ. ಯಾವುದೇ ಹೊಸ ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಗದಷ್ಟು ಸ್ವಾರ್ಥಪರ ಸರ್ಕಾರದ ಯಂತ್ರ ಕೆಟ್ಟು ಹೋಗಿದೆ. ವಿಶ್ವ ಬ್ಯಾಂಕ್ನಿಂದ ಅರಣ್ಯೀಕರಣದ ಯೋಜನೆಗೆ ದೊರೆತಿರುವ ಕೋಟಿಗಟ್ಟಲೆ ಹಣದಲ್ಲಿ ಲಕ್ಷಾಂತರ ಮಂದಿ ನಿರುದ್ಯೋಗವನ್ನು ಕಳೆಯಕ್ಕೆ ಸಾಧ್ಯವೇ ಎನ್ನೋದು ಪೂಚಂತೆರವರ ಪ್ರಶ್ನೆ. ನಿರುದ್ಯೋಗಿಗಳಿಗೆ ಗಿಡ ಬೆಳೆಸುವ ಹೊಣೆಗಾರಿಕೆಯನ್ನು ಕೇವಲ 10 ವರ್ಷಗಳಷ್ಟು ಮಾತ್ರ ವಹಿಸಿ ನಂತರ ಸರ್ಕಾರ ವಹಿಸಿಕೊಳ್ಳುವ ಪ್ರಸ್ತಾವನೆ ಸಹ ನಡೆದಿತ್ತು. ಅದರ ಸಫಲತೆ ಊಹೆಗೆ ಬಿಟ್ಟಿದ್ದು. ಯೋಜನೆಯ ಆರಂಭದಲ್ಲಿ ವೇತನ ನೀಡಿ ನಂತರದ ವರ್ಷಗಳಲ್ಲಿ ಲಾಭಾಂಶದ ಪಾಲುದಾರಿಕೆ ನೀಡೋದು ಉಚಿತ. ಹಾಗಾದಾಗ ಯಾವುದೇ ಯೋಜನೆ ಹೆಚ್ಚು ಹೆಚ್ಚು ಯುವಜನರನ್ನು ತನ್ನತ್ತ ಆಕರ್ಷಿಸಿ ಹಿಡಿದಿಟ್ಟುಕೊಳ್ಳಲು ಸಹಾಯ ಆಗುತ್ತೆ. ಸಕ್ರಿಯ ಸಹಭಾಗಿತ್ವದಲ್ಲಿ ಬೆಲೆ ಏರಿಕೆಯ ಬಿಸಿ ಕಾರ್ಮಿಕರನ್ನು ತಟ್ಟದೆ ಸೂಕ್ತ ನಿರ್ವಹಣೆ ಮಾಡಲು ಅವರನ್ನು ಪ್ರೇರೇಪಿಸುತ್ತೆ. 60 ವರ್ಷಗಳ ನಂತರ ಬರುವ ಲಾಭಾಂಶದಲ್ಲಿ ಕೊಡುವ 10 ಲಕ್ಷ ರೂಗಳಿಗೆ ಯಾವ ಬೆಲೆ ಇರುತ್ತೆ? ಅದು ಠೇವಣಿ ಯೋಜನೆ ಬೆಲೆ ಏರಿಕೆಯನ್ನು ಸರಿದೂಗಿಸಲು ಅಸಮರ್ಥವಾದ ಹಾಗೆ. ಅರಣ್ಯ ಯೋಜನೆಯಿಂದ ನಿರುದ್ಯೋಗ ಸಮಸ್ಯೆ, ಪರಿಸರ ನಾಶದಿಂದ ಆಗುತ್ತಿರುವ ಅನೇಕ ಅಡ್ಡ ಪರಿಣಾಮಗಳಿಗೂ ಸಹ ಪರಿಹಾರ ಒದಗುತ್ತೆ.
ಅರಣ್ಯನಾಶ, ಪ್ರದೂಷಣೆಯಿಂದ ಆಗುವ ಹಾನಿಗಳನ್ನು ತಡೆಗಟ್ಟಿ ದೊಡ್ಡ ದೊಡ್ಡ ಮರಗಳು ರಕ್ಷಣಾ ಕವಚದಂತೆ ಕೆಲಸ ಮಾಡಿ ಓಝೋನ್ ಪದರವನ್ನು ಸಂರಕ್ಷಿಸಲು ನೆರವಾಗುತ್ತೆ. ಪ್ರಕೃತಿಯ ಸಮತೋಲನವನ್ನು ಕಾಪಾಡೋದರಲ್ಲಿ ಬಹುದೊಡ್ಡ ಕೊಡುಗೆಯಾಗುತ್ತೆ. ಪೂಚಂತೇರವರ ವಿಚಾರಧಾರೆ ಸಾರ್ವಕಾಲಿಕ ಮಾನ್ಯತೆ ಹೊಂದಿದೆ. ಆದರೆ ವರ್ಷಗಳು ಕಳೆದಂತೆ ಆಗುವ ಬದಲಾವಣೆ ಅಂದಂದಿನ ವಾಸ್ತವಿಕತೆಯನ್ನು ಗಮನಿಸಬೇಕು. ಭ್ರಷ್ಟ ಸ್ವಾರ್ಥ ರಾಜಕಾರಣ ವ್ಯವಸ್ಥೆ ಇರುವವರೆಗೂ ದೇಶದ ಅಭಿವೃದ್ಧಿ ಪ್ರಗತಿಯ ನಿರೀಕ್ಷೆ ಹುಸಿಯಾಗುತ್ತೆ. ಎಲ್ಲವರೆಗೆ ಬಡತನ, ಅವಿದ್ಯೆ, ಅಜ್ಞಾನ, ಲೋಭ ಇರುತ್ತೋ ಅಲ್ಲಿಯವರೆಗೆ ಎಲ್ಲ ಯೋಜನೆ ಅಲ್ಪಕಾಲಿಕವಾಗಿ ಭಾಗಶಃ ಸಫಲವಾಗುತ್ತೆ. ರಾಜಕೀಯ ನಾಯಕರ ಒತ್ತಡ ಮೇಲ್ಗೈಯಾದಾಗ ದೇಶದ ಪ್ರಗತಿ ಕುಂಠಿತವಾಗುತ್ತೆ. ಜನರಲ್ಲಿ ಅಂತರಂಗದ ಮೃದಂಗ ಮಿಡಿದು ನಿಸ್ವಾರ್ಥ ಮನೋಭಾವ ಜಾಗೃತವಾಗಿ ತನ್ನಂತೆಯೇ ಪರರು ಎನ್ನುವ ಭಾವನೆ ಚಿಗುರಿ ಜೀವ ಸಂಕುಲದ ಉಳಿವಿಗಾಗಿ ಶ್ರಮಿಸಿದಾಗ ಮಾತ್ರ ಬದಲಾವಣೆ ನಿರೀಕ್ಷಿಸಬಹುದು. ಬದಲಾವಣೆ ನಮ್ಮಿಂದಲೇ ಆರಂಭವಾಗಲಿ. ಪೂರ್ಣಿಮಾ ಭಗವಾನ್, ಬೆಂಗಳೂರು.